Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅದೇ ನಮ್ಮ ಘನ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳ ಒಂದು ದೂರದೃಷ್ಟಿಯಂತೆ, ಜೊತೆಗೆ ಉಪಮುಖ್ಯಮಂತ್ರಿಗಳ ಒಂದು ದೂರದೃಷ್ಟಿಯಂತೆ ನಮ್ಮ ಘನ ಸರ್ಕಾರದ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಎಸ್ ಲಾಡ್ ಸಾಹೇಬರು ಇವತ್ತು ಸ್ಮಾರ್ಟ್ ಕಾರ್ಡ್ನ ಕಾರ್ಮಿಕ ಇಲಾಖೆಯಿಂದ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥದ್ದು ಇವತ್ತು ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಇದರಲ್ಲಿ 32 ಸೆಕ್ಟರ್ಸ್ ಎಲ್ಲ ಬರ್ತವೆ. ಅಂದರೆ 32 ಜನ ಇದರಲ್ಲಿ ಏನು ಅಸಂಘಟಿತ ಕಾರ್ಮಿಕರು ಏನು ಕೆಲಸ ಮಾಡ್ತಾ ಇದ್ರಲ್ಲ ಅವರಿಗೆ ಸ್ಮಾರ್ಟ್ ಕಾರ್ಡ್ಸ್ ಕೊಡ್ತಕ್ಕಂಥದ್ದು ಇವತ್ತು ನಾಳೆ vijayanagara ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ನಾಡ್ದ ಇಲ್ಲಿ Ballari ಜಿಲ್ಲೆಯಲ್ಲಿ ಈ ಒಂದು ವಾಲ್ಮೀಕಿ ಭವನದಲ್ಲಿ 11 ಗಂಟೆಗೆ ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ಮಾನ್ಯ ಸಚಿವರು ಜೊತೆಗೆ ನಾನು ಲೋಕಸಭಾ ಸದಸ್ಯರು ಜೊತೆಗೆ ಎಲ್ಲ ಶಾಸಕರು, MLCಗಳು ಎಲ್ಲರೂ ಸೇರಿಬಿಟ್ಟು ಈ ಕಾರ್ಯಕ್ರಮನ, <clears throat> ಸರ್ಕಾರಿ ಕಾರ್ಯಕ್ರಮನ ಇವತ್ತು ಹಾಕ್ಕೊಂಡಿದ್ದೀವಿ. ಜೊತೆಗೆ ಸುಮಾರಾಗಿ 2600 ಜನ ನಮ್ಮ Ballari ಜಿಲ್ಲೆಯಲ್ಲಿ ಫಲಾನುಭವಿಗಳು ಇದ್ದಾರೆ. ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಇಡೀ Ballari ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಎಲ್ಲ ತಾಲೂಕಾಡಳಿತ, ಜಿಲ್ಲಾಡಳಿತ ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದು ನಮ್ಮ ಸರ್ಕಾರದ ದೂರದೃಷ್ಟಿ ಕಾರ್ಯಕ್ರಮ, ಇದು ಭವಿಷ್ಯದ ಕಾರ್ಯಕ್ರಮ. ಇದರಲ್ಲಿ ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ಎಲ್ಲ Ballari ಜಿಲ್ಲೆಯ ಎಲ್ಲ ಹಿರಿಯರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಈಗ 32 ವಲಯಗಳನ್ನ ಮೊದಲನೇ ಹಂತವಾಗಿ ಇವತ್ತು ನಾವು ಕಾರ್ಯಕ್ರಮನ ರೂಪಿಸಿದ್ವಿ. ಇನ್ನು ಭಾಳಷ್ಟು ಕಾರ್ಯಕ್ರಮಗಳು ಈಗ ವಸತಿ ಶಾಲೆಗಳು ಕೂಡ ನಮ್ಮ ಕಾರ್ಮಿಕ ಇಲಾಖೆಯಿಂದ ಮಾಡಬೇಕು ಅಂತಂತೇಳಿ ಜಿಲ್ಲೆಗೊಂದು ವಸತಿ ಶಾಲೆಯನ್ನು ಮಾಡಬೇಕು ಅಂತೇಳಿ ಇವತ್ತು ನಾವು ಮಾಡ್ಕೊಂಡಿದ್ದೀವಿ. ಜೊತೆಗೆ ಇವತ್ತು IAS, IPS ಅವರಿಗೆ ಒಂದು ಸ್ಕಿಲ್ ಕೊಡ್ತಕ್ಕಂಥದ್ದು ಕೂಡ ಕಾರ್ಮಿಕ ಇಲಾಖೆಯಿಂದ ಮಾಡಬೇಕು ಅಂತಂತೇಳಿ ಸುಮಾರು 10 ಕೋಟಿ ರೂಪಾಯಿದಲ್ಲಿ ಬೆಂಗಳೂರಿನಲ್ಲಿ ಕೂಡ ಇವತ್ತೆಲ್ಲ ಈ ರೀತಿಯಾಗಿ ಇವತ್ತು ಇಲಾಖೆಗೆ ಸಂತೋಷ್ ಎಸ್ ಲಾಡ್ ಸಾಹೇಬರು ಇಲಾಖೆಗೆ ಒಂದು ಮೆರುಗು ತರ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಇಡೀ ರಾಜ್ಯಾದ್ಯಂತ ಇವತ್ತೆಲ್ಲ. ಮತ್ತು ಯಾಕಂದರೆ ಈ ಹಿಂದೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇಲ್ಲಿ ಕಾರ್ಯನಿರ್ವಹಿಸಿ ಅನೇಕ ಕಾರ್ಯಕ್ರಮಗಳು, ಮಕ್ಕಳಿಗೆ ಒಂದು ಸಪೋರ್ಟ್ ಅಮೌಂಟ್ ಕೊಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಲೇಬರ್ ಕಾರ್ಡ್ ಮಾಡ್ತಕ್ಕಂಥದ್ದು ಇರ್ಬೋದು, ಅನೇಕ ಕಾರ್ಯಕ್ರಮಗಳು ಕೂಡ ಉಸ್ತುವಾರಿ ಸಚಿವರಾಗಿದ್ದಾಗ ಮಾಡಿರ್ತಕ್ಕಂಥದ್ದು. ಇವತ್ತು ಮತ್ತೆ ಎರಡನೇ ಬಾರಿ ನಮ್ಮ ಸರ್ಕಾರ ಬಂದಾಗ ಸಚಿವರಾಗಿರ್ತಕ್ಕಂಥದ್ದು ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಇವತ್ತು ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಇವತ್ತು ಈ ಒಂದು ಕಾರ್ಯಕ್ರಮ ಒಂದು ಕಾರ್ಮಿಕರ ಭವಿಷ್ಯ ರೂಪಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಖಂಡಿತ ಇವತ್ತು ಸಂತೋಷ್ ಅಣ್ಣವ್ರಿಗೊಂದು ಅನುಭವ ಇದೆ. ಎಲ್ಲರೂ ಸಂತೋಷ್ ಅಣ್ಣರ ಜೊತೆಗೆ ಎಲ್ಲರೂ ಕೂಡ ನಾವು ಸೇರಿ ನಾವೆಲ್ಲರೂ ಕೆಲಸ ಮಾಡ್ತೇವೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಇರ್ತಾರೆ, ಉಪಮುಖ್ಯಮಂತ್ರಿಗಳು ಜಮೀರ್ ಅಣ್ಣರು ಕೂಡ ಇರ್ತಾರೆ. ಎಲ್ಲರೂ ಸೇರಿ ನಾವೆಲ್ಲರೂ ಸೇರಿ ಇವತ್ತು ಕನ್ನಡ ಸಾಹಿತ್ಯ ಒಂದು ಸಮ್ಮೇಳನ ಏನಿದೆ ಈ ಒಂದು ಕಾರ್ಯಕ್ರಮ ಒಂದು ಭವಿಷ್ಯ ಅನ್ನಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಸ್ಪೆಷಲಿ ವಿಶೇಷವಾಗಿ ಈ ಕಾರ್ಮಿಕರ ಒಂದು ವಲಯ ಏನಿದೆ, ಇದಕ್ಕೆ ಒಂದು ಭವಿಷ್ಯವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸರ್ಕಾರದ ಕೆಲಸ ದೇವ್ರ ಕೆಲಸ ಏನಿದೆ, ಆ ದೇವ್ರ ಕೆಲಸದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಂತೇಳಿ ಇಡೀ Ballari ಜನತೆಯಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.